ಸರ್ಕಾರದ ಪಾಲಿಗೆ ಕಬ್ಬು ಅನ್ನೋದು ಕಬ್ಬಿಣದ ಕಡಲೆಯಾಗಿ ಪರಿಣಮಿಸಿದೆ. ಬೆಳಗಾವಿ ಹಾಗೂ ವಿಜಯನಗರ ರೈತರನ್ನ ಸಂಧಾನ ಮಾಡಿದ ಸರ್ಕಾರಕ್ಕೆ ಬಾಗಲಕೋಟೆ ರೈತರು ಬಿಸಿ ತುಪ್ಪವಾಗಿ ಪರಿಣಮಿಸಿದ್ದಾರೆ.
ಅವ್ರ ಏನಾರ ಮಂಡತನ ಹಚ್ಚಿದ್ರ ನಾವ ಕಾರ್ಖಾನೆಗೆ ಹೋಗ್ಬೇಕಂತಕ್ಕಂಥದ್ದು.
ರೈತರು ಸಿಡಿದೆದ್ರೆ ಅದೆಷ್ಟೇ ದೊಡ್ಡವರಾಗಿರಲಿ, ಅದ್ಯಾವುದೇ ಸರ್ಕಾರ ಇರಲಿ, ರೈತರ ರೋಷಾಗ್ನಿ ಮುಂದೆ ಮಣಿಯಲೇಬೇಕು. ಕಬ್ಬಿನ ದರ ನಿಗದಿ ವಿಷಯದಲ್ಲಿ ಆಗಿದ್ದೂ ಇದೆ. ಬೆಳಗಾವಿಯಲ್ಲಿ ಹೊತ್ತಿದ ಬೆಂಕಿ ಸರ್ಕಾರದ ಬುಡ ಸುಡೋದಕ್ಕೆ ಶುರು ಮಾಡಿತ್ತು. ಕಬ್ಬಿನ ಕಾಡ್ಗಿಚ್ಚು ಇಡೀ ರಾಜ್ಯವನ್ನೇ ಆವರಿಸೋದಕ್ಕೆ ಶುರುವಾಗಿತ್ತು. ಇದರಿಂದ ಎಚ್ಚೆತ್ತ ಸರ್ಕಾರ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ನೀಡುವುದಾಗಿ ಘೋಷಿಸಿದೆ. ಯಾವಾಗ ಸರ್ಕಾರ ರೈತರ ಮುಂದೆ ಶರಣಾಯಿತೋ, ಬೆಳಗಾವಿಯಲ್ಲಿ ಎದ್ದಿದ್ದ ಕಬ್ಬಿನ ಜ್ವಾಲೆ ನಿಧಾನಕ್ಕೆ ತಣ್ಣಗಾಯಿತು. ಆದರೆ ಬಾಗಲಕೋಟೆ ರೈತರು ಮಾತ್ರ ಹಿಡಿದ ಹಠ ಬಿಡ್ತಿಲ್ಲ. ಮೂರು ಸಾವಿರದ ಐದುನೂರು ರೂಪಾಯಿ ನಿಗದಿ ಮಾಡೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಸರ್ಕಾರಕ್ಕೆ ಡೆಡ್ಲೈನ್, ರೈತರ ವಾರ್ನಿಂಗ್. ಸರ್ಕಾರದ ನಿದ್ದೆಗೆಡಿಸ್ತಿದೆ ಕಬ್ಬಿನ ಕಾಡ್ಗಿಚ್ಚು. ಸಿದ್ದು ಸರ್ಕಾರದ ಪಾಲಿಗೆ ಕಬ್ಬು ಬೆಳೆಗಾರರ ಹೋರಾಟ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಉಗುಳೋದಕ್ಕೂ ಆಗ್ತಿಲ್ಲ, ನುಂಗೋದಕ್ಕೂ ಆಗ್ತಿಲ್ಲ. ಬೆಳಗಾವಿ ಹಾಗೂ ವಿಜಯಪುರದಲ್ಲಿ ಎದ್ದಿದ್ದ ಆಕ್ರೋಶದ ಜ್ವಾಲೆಯನ್ನೇನೋ ಸರ್ಕಾರ ಶಮನ ಮಾಡಿದೆ. ಆದರೆ ಬಾಗಲಕೋಟೆ ರೈತರ ಆಕ್ರೋಶವನ್ನ ತಡೆಯೋದಕ್ಕಾಗ್ತಿಲ್ಲ. ಮೂರು ಸಾವಿರದ ಮುನ್ನೂರು ರೂಪಾಯಿ ಸಾಕಾಗಲ್ಲ, ಮೂರುವರೆ ಸಾವಿರ ರೂಪಾಯಿ ನಿಗದಿ ಮಾಡೋವರೆಗೂ ನಮ್ಮ ಹೋರಾಟ ನಿಲ್ಲಿಸಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ಮನೆ ಮಠ ಬಿಟ್ಟು ರಸ್ತೆಯಲ್ಲೇ ಉಗ್ರ ಹೋರಾಟಕ್ಕಿಳಿದಿದ್ದಾರೆ. ಸಚಿವ ತಿಮ್ಮಾಪುರ ಎಷ್ಟೇ ಪ್ರಯತ್ನ ಪಟ್ಟರೂ ರೈತರು ಮಾತ್ರ ಜಪ್ಪಯ್ಯ ಅಂತಿಲ್ಲ, ಮುಂದಿಟ್ಟ ಹೆಜ್ಜೆಯನ್ನ ಹಿಂದಡಿ ಇಡ್ತಿಲ್ಲ. ಬಾಗಲಕೋಟೆ ಜಿಲ್ಲೆಯಲ್ಲಿ ಕಬ್ಬು ಬೆಳೆಗಾರರ ಹೋರಾಟದ ಕಹಳೆ ಜೋರಾಗಿದೆ. ಮುಧೋಳದಲ್ಲಿ ಹೋರಾಟದ ಸ್ವರೂಪ ದಿನೇ ದಿನೇ ಜೋರಾಗ್ತಿದ್ದು, ಧಾರವಾಡ, ವಿಜಯಪುರ, ಮುಧೋಳ, ಸಂಕೇಶ್ವರ ನಡುವಿನ ರಾಜ್ಯ ಹೆದ್ದಾರಿಯನ್ನ ಬಂದ್ ಮಾಡಿದ್ರು. ಬಸ್ಗಳನ್ನೆಲ್ಲ ಅಡ್ಡ ಹಾಕಿದ ರೈತರು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು. ಯಾವಾಗ ಹೋರಾಟ ಜೋರಾಯಿತೋ ಜಿಲ್ಲಾಧಿಕಾರಿಗಳು, ಎಸ್ಪಿ, ಸಕ್ಕರೆ ಕಾರ್ಖಾನೆ ಮಾಲೀಕರು ಹಾಗೂ ರೈತರ ಸಭೆ ಮಾಡಿದ್ರು. ಆದರೆ ಅಲ್ಲೂ ಯಾವುದೇ ಪ್ರಯೋಜನವಾಗ್ತಿಲ್ಲ. ಮೂರುವರೆ ಸಾವಿರ ರೂಪಾಯಿ ನೀಡುವುದಕ್ಕೆ ಮಾಲೀಕರು ಒಪ್ಪದಿದ್ರಿಂದ ಸಭೆ ವಿಫಲವಾಗಿದೆ. ಈ ಬಗ್ಗೆ ಮಾತನಾಡಿದ ಸಕ್ಕರೆ ಕಾರ್ಖಾನೆ ಮಾಲೀಕ ಹಾಗೂ ಮಾಜಿ ಸಚಿವ ಎಸ್ಆರ್ ಪಾಟೀಲ್, ಸರ್ಕಾರದ ಆದೇಶವನ್ನ ನಾವು ಅಕ್ಷರಶಃ ಪಾಲನೆ ಮಾಡ್ತೇವೆ, ಕಬ್ಬು ಬೆಳೆಗಾರರು ಇದಕ್ಕೆ ಸಹಕರಿಸಬೇಕು ಅಂದ್ರು. ಇದೇ ವೇಳೆ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಕಾರ್ಖಾನೆ ತೆರೆಯೋದಕ್ಕೆ ಮಾಲೀಕರು ಒಪ್ಪಿದ್ದಾರೆ ಅಂದ್ರು.
ನಮ್ಮ ಸರ್ಕಾರ ಏನು ಆದೇಶ ಮಾಡಿದೆ, ಅವ್ರು ಏನು ಯಾವ್ಯಾವ ಸಕ್ಕರೆ ಕಾರ್ಖಾನೆ ಎಷ್ಟು ಬೆಲೆ ಕೊಡ್ಬೇಕಂತ ಹೇಳಿದಾರೆ, ಅದ್ರ ಪ್ರಕಾರ ನಾವು ಕೊಡಕ್ಕೆ ತಯಾರಿದ್ದೇವೆ ಅಂತ ಹೇಳಿ ನಾವು ಒಂದು ಮನವಿಯನ್ನು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಕೊಟ್ಟು ನಾವು ಪ್ರಾರಂಭ ಮಾಡ್ತೇವೆ.
ಕಾರ್ಖಾನೆ ಮಾಲೀಕರು ಸರ್ಕಾರ ಹೇಳಿದ್ದೇ ರೇಟ್ ಅಂತಿದ್ದಾರೆ. ಆದರೆ ಬಾಗಲಕೋಟೆ ರೈತರು ಮಾತ್ರ ಇದನ್ನ ಒಪ್ಪೋದಕ್ಕೆ ರೆಡಿ ಇಲ್ಲ. ನಮ್ಮ ಬೇಡಿಕೆ ಈಡೇರದೇ ಇದ್ರೆ ನಮ್ಮ ನಡೆ ಕಾರ್ಖಾನೆ ಕಡೆ ಅಂತ ಉಗ್ರ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆಯ ಸಂದೇಶ ರವಾನಿಸಿದ್ದಾರೆ.
ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೇಡಿಕೆ ಇಟ್ಕೊಂಡೆವು, ಕೊಡಬೇಕಂತಕ್ಕಂಥದ್ದು ನಿರ್ಧಾರಕ್ಕೆ ಬಂದೆವು. ಕಾರ್ಖಾನೆ ಮಾಲೀಕರಿಗೆ ಹೇಳ್ತೇವೆ ನಾವು, ನೀವು ಸರ್ಕಾರದೊಳಗೆ ಮಾತು ಕೊಟ್ಟು ಬಂದಿರ್ಬೋದು, ಸರ್ಕಾರ ನಿಮ್ಮನ್ನ ಬಚಾವ್ ಮಾಡೈತಿ, ನೀವು ಸರ್ಕಾರ ಬಚಾವ್ ಮಾಡ್ರಿ ಇಷ್ಟ. ಇವ್ರಿಗೆ ಮುಖ್ಯಮಂತ್ರಿನೂ ಕಬ್ಬು ಕೊಡಂಗಿಲ್ಲ, ಜಿಲ್ಲಾಧಿಕಾರಿ ಕಬ್ಬು ಕೊಡಂಗಿಲ್ಲ, ಕಬ್ಬು ಕೊಡೋರು ನಾವು, ನಮ್ ಕೂಡ ಮಾತುಕತೆಗೆ ಬರ್ರಿ.
ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಸಚಿವ ತಿಮ್ಮಾಪುರ ಮತ್ತೊಂದು ಸುತ್ತಿನ ಸಭೆ ನಡೆಸಿದ್ರು. ಅದು ಕೂಡ ಠುಸ್ಸಾಗಿದೆ. ಹೀಗಾಗಿ ರೈತರ ಮುಂದಿನ ನಡೆ ಭಾರೀ ಕುತೂಹಲ ಕೆರಳಿಸಿದೆ. ಇನ್ನು ಇದೇ ವಿಷಯವಾಗಿ ವಿಜಯಪುರದಲ್ಲಿ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ಕಾರ್ಖಾನೆ ಮಾಲೀಕರ ಎದುರಲ್ಲೇ ಸಭೆ ಮಾಡಿದ್ದೇವೆ. ಒಂದು ವೇಳೆ ಸಕ್ಕರೆ ಕಾರ್ಖಾನೆಗಳು ನಿಗದಿ ಮಾಡಿದಷ್ಟು ಹಣ ಕೊಡದಿದ್ರೆ ಅಂತವರ ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ ಎಂದಿದ್ದಾರೆ.
ಕಾರ್ಖಾನೆ ಮಾಲೀಕರು ನೀವು ಹೇಳಿದಂತೆ ಐವತ್ತು ರೂಪಾಯಿ ಕೊಡಕ್ಕೆ ವಿರೋಧ ಮಾಡ್ತಾ ಇದ್ದಾರೆ ಸರ್ ಸಕ್ಕರೆ ಕಾರ್ಖಾನೆ ಮಾಲೀಕರು.
ಅವ್ರ ಎದುರುಗಡೆನೆ ತೀರ್ಮಾನ ಮಾಡಿರೋದು, ಎಲ್ಲರೂ ಕೊಡ್ತಾರೆ, ಯಾರು ಕೊಡೋದಿಲ್ಲ ಅವರು ಕೂಡ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀನಿ ನಾನು.
ಯತ್ನಾಳ್ ಅವರು ವಿರೋಧ ಮಾಡ್ತಾ ಇದ್ರು, ಯತ್ನಾಳ್ ಅವರು ವಿರೋಧ ಮಾಡ್ತಾ ಇದ್ರು.
ಆ ಯತ್ನಾಳು ಇಲ್ದಿದ್ರೆ ಅವನ ಮೇಲೆ ಕ್ರಮ ತಗೋತೀವಿ, ಶುಗರ್ ಫ್ಯಾಕ್ಟ್ರಿ ಅವ್ರ ಮೇಲೆ.
ಬೆಳಗಾವಿಯಲ್ಲಿ ಶುರುವಾಯಿತು ಕಬ್ಬು ಕಟಾವು. ಅತ ಸರ್ಕಾರದ ನಿರ್ಧಾರದಿಂದ ಫುಲ್ ಖುಷ್ ಆಗಿರೋ ಬೆಳಗಾವಿ ರೈತರು ಕಬ್ಬು ಕಟಾವಿಗೆ ಕೈ ಹಾಕಿದ್ದಾರೆ. ಮಹಾರಾಷ್ಟ್ರದಿಂದ ಕಬ್ಬು ಕಟಾವು ಮಾಡಲು ಜನ ಬಂದಿದ್ದು, ಕಬ್ಬು ಕತ್ತರಿಸೋ ಕೆಲಸ ಭರದಿಂದ ಸಾಗ್ತಿದೆ. ಒಟ್ನಲ್ಲಿ ಎಲ್ಲ ಕಡೆ ಕಬ್ಬಿನ ಆಕ್ರೋಶ ಕಮ್ಮಿ ಆಯಿತು ಅನ್ನೋ ಹೊತ್ತಲ್ಲೇ ಬಾಗಲಕೋಟೆಯಲ್ಲಿ ಧಗಧಗಿಸ್ತಿದೆ. ಇಲ್ಲಿನ ರೈತರ ಬೇಡಿಕೆಯನ್ನ ಸರ್ಕಾರ ಹೇಗೆ ನಿಭಾಯಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕು. Manjunatha Talawar, news eighteen, Bagalkote.